ಬಾರವ್ವ ಮಗಳ, ಸರ ಸರ ಬಾ, ಜಲ್ದಿ ಬಾಬೇ. ನಿಮ್ಮವನ್ ಬಾ ಚಂದ್ರಿ ಬಾ.
ಮದುವೆಯ ವಯಸ್ಸು ಎಲ್ಲೆಲ್ಲ ಸೊಗಸು, ಅಪ್ಪಪ್ಪನವರ ಕನಸು, ಬಯಸಿದ ಮನಸ್ಸು ಅರಳುವ ಕನಸು, ಎದೆಯಾಕೆ ಹೂವಾಗಿಸು. ಲಲ್ಲಲ್ಲ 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 ಲಲ್ಲಲ್ಲ. ಏಪ್ಪ, ಜಲ್ದಿ ಜಲ್ದಿ ಬಾ ಅಂತಿ, ಪುರ್ಸತ್ಗೆನೆ ಮಾಡುವಲ್ಲಿ ಎಲ್ಲಿಗೆ ಹೋಗ್ಬೇಕಾಗತ್ತ?
ಹಾ ಹೇಳವ್ವ. ಏನೇನ್ ನಹುನ ಅಚ್ಚ ಕಡೆ ಹಳಿ ಊರಾಗ ಬಾವುದದನ್ ಬಲ್ಲಿ ಪಂಚಾಂಗ ಕೇಳಾಕ ಬೇ, ನಿಂಗ ವರ ಯಾವ್ದ ಅಕ್ಕಿನ ಕಡೆ ಸಿಗ್ತದಂತ ಕೇಳಾಕ ಹೋಗುದಾದ.
ಹಂಗಾಪ ಹಂಗಾರ ಲಗುನ್ ಹೋಗೋಣ ನಡಿ.
ವಾ
ಮಾವ, ಮುಂಜಾನೆ ಎದ್ದು ಮಗಳನ್ನ ಕರ್ಕೊಂಡು ಮಠದ ದಾರಿ ಹಿಡುವಂಟಿಲ್ಲ ಯಾಕ?
ನೆನಸುದ್ರೊಳಗ ಕನಸಿನಾಗ ಬಂದಾಗ ಬಂದ್ಬಿಟ್ಟ ಮಂಗ್ಯಾನಂತ ಮಗನ ಕೃಷ್ಣ, ನೀನ್ ಯಾಕೆ ಈ ದಾರಿಗೆ ಹೊಂಟಿದಲೇ?
ನನಗ ಕನ್ಯಾ ಯಾವ ದಿಕ್ಕಿನಿಂದ ಸಿಗ್ತದಂತ ಅಚ್ಚಿ ಕಡೆ ಊರಿಗ ಪಂಚಾಂಗ ಕೇಳಾಕ ನಡೆದಿದೆ.
ಯಾರು ಬರೀ ಪಂಚಾಂಗ ಕೇಳ್ತಿ ಮಗನ?
ಬಹಳದ ಬಲ್ಯಾಕ ಭಾರಿ ಹೇಳ್ತಾರತ ಪಂಚಾಂಗ ಅವ್ರ ಬಲ್ಯಾಕ ಕೇಳಾಕ ನಡೆದಿದೆ.
ಹಾ
ಏಪ್ಪ, ಸ್ವಾಮಿ ಅಪ್ಪ ಇಲ್ಲಿಗೆ ಬಂದ್ರ ಬಾ ಚಲೋ ಆಕೈತ್ ನೋಡ.
ಹಾ ಹೇಳವ್ವ. ಹಾ ಸಂಜೆ ಬಾಳ ನಾಟ್ ಹೊಡಿಬೇಕಂದಿರಿ ನೀವು.
ಯಾಕಂದ್ರ ಅವನಿಗೆ ನಮಗ ವರನು ಇಲ್ಲೇ ಸಿಕ್ಕಂಗ ಆಕೈತಿ, ಅವನಿಗೆ ಕನ್ಯನು ಇಲ್ಲೇ ಸಿಕ್ಕಂಗ ಆಕೈತಿ.
ಶಾಂಡಿಗ್ಯಾನ ಮಜಿಗ್ ಹೊಡಿಬೇಕಂದಾರಿ ಇವ್ರು.
ಅದು ಹ್ಯಾಂಗ ಸಿಗ್ತದ್ರ ಅದವ?
ಎಲ್ಲದಕ್ಕೆ ಇಲ್ಲೇ ಕೂಡವಲ್ಲ.
ಏನಿನ್ನ ಅವನ ಇದ್ದೊಂದು ಮಗಳಂತ ಸಲಿಗೆ ಕೊಟ್ರ ನನಗ ಈ ಗೋವಿಂದಗ ಬುದ್ಧಿ ಹೇಳಾಕ ಬಂದ. ಏನಿನ್ನ ಅವನ ಎಲ್ಲ ದಿಕ್ಕು ಇಲ್ಲೇ ಯಾಕೆ ಕೊಡ್ತಾವ? ನಮ್ಮ ದಿಕ್ಕು ಈ ಕಡೆ ಅದ, ಈ ಕೃಷ್ಣನ್ ದಿಕ್ಕು ಈ ಕಡೆ ಅದ.
ಬ್ಯಾರೆ ಆದ್ರೆ ಏನಾಯ್ತು ಮಾವ, ಒಂದ್ಸಲ ಡಿಕ್ಕಿ ಹೊಡಿಸ್ಬಿಡು, ಎರಡೂ ಮನಸ್ ಕೂಡಿ ಕೂಡಲ್ ಸಂಗಮ ಆಗಿ ಬಿಡ್ತಾವ.
ಹಾ ಅಬ್ಬಾ ಅಬ್ಬಾ. ಏನ್ಲೇ ಕೃಷ್ಣ, ನೀ ನನ್ನ ಮಗಳಿಗೆ ಮದ್ವಿ ಮಾಡ್ಕೋತಂತ ಏನು?
ಯಾಕೆ ಮಾಡ್ಕೋಬಾರ್ದು? ನಾನೇನು ಕುರುಡ ಕುಂಟ ಉಡಾಳಿದ್ದೀನ?
ಏ ಇಲ್ಲ ಇಲ್ಲ,
ಮಾವನ ಮಗಳಿಗ ಯಾಕೆ ಮದುವೆ
ಎದರೊಳಗರ ಫಾಲ್ಟ್ ಇದೆ.
ಸುಮಾರೈತಿ.
ಆಗ್ಬಾರ್ದು?
ನನ್ನ ಮಗಳು ಕೊಟ್ಟು ಮದ್ವಿ ಮಾಡ್ಕೊಂತಿ ಖರೆ, ಏನೈತಲೇ ನಿನ್ನ ಹೆಸರ್ಲೆ?
ನನ್ನೇನು ಕೇಳ್ತೇವ ಮಾವ, ನಿನ್ನ ಮಗಳ ಹೆಸರ್ಲಿ ಏನೈತಿ ಅದು ಹೇಳು.
ನನ್ನ ಮಗಳ ಹೆಸರ್ಲೆ RCC building ಐತಿ.
ಎಲ್ಲೈತಿ?
ಏ ಅದಕ್ಕಿನ್ನೂ ಬಾಗ್ಲನ್ನ ಕುಂದ್ರಸಿಲ್ಲ.
ಮೂರ್ತ ನೋಡಿ ಕುಂಡ್ರಿಸ್ಬೇಕಂತ ಬಿಟ್ಟಿವಿ ಅಷ್ಟೇ. ಆಗಿಂದು ಒಂದು ಪಡದ ಎಳೆದು ಬಿಟ್ಟಿವಿ.
ಪಡ್ದ ಯಾಕೆ ಬಿಟ್ರಿ? ಹಂಗೆ ಖುಲ್ಲ ಇಡಬೇಕಾಗಿತ್ತು.
ಏ ನಿಮ್ಮ ಮೌನ ಕುಲ್ಲ ಬಿಡಾಕ ನನ್ನ ಮಗಳ ಮನೆಯನ್ನು ದನದ ಕೊಟ್ಟಿಗೆ ಅಂತ ತಿಳ್ಕೊಂಡಿಯಲ್ಲೇ.
ಇಲ್ಲ. ಏ ಖಬರ್ಗೇಡಿ ಕರೆಂಟ್
ಖಬರ್ಗಡಿ ಕೈಯಾಗ ಕೊಬ್ಬರಿ ಕೊಟ್ರ 6 ತಿಂಗಳ ಮೆಲಕ್ ಆಗ್ತಿತ್ತದ, ಅದು ನಿನ್ನಂತ ಇರಬೇಕು.
ನಿನ್ನಂತದು ಮಾನಗೇಡಿ ವೈದ್ ಅಲ್ಲ, ಕರೆಂಟ್ ಫಿಟ್ಟಿಂಗ್ ಮಾಡಾಕತ್ತಾರ, ಮಾಡಿದ ಕೂಡಲೇ ಕುಂದ್ರಸ್ ಬಿಡ್ತೀವಿ ಹೊಸ ಹೊಸ ಬಾಗಿಲ.
ಅಂದ್ರೆ ನಿಮ್ ಮನಿ ಕರೆಂಟ್ ಬಂದಂಗಾಯ್ತು.
ಹಾ
ಕರೆಂಟ್ ಇದ್ರನೆ ಮನಿ ಬಾಳ್ ಬಾಳ್ ಚಂದ ಕಾಣತ್ ನೋಡು.
ಹೌದಲ್ಲ? ಏ ಪಾ, ಕರೆಂಟ್ ಶಾರ್ಟ್ ಹೊಡೆದ್ರ ಮೈ ಎಲ್ಲ ಜುಮ್ ಅಂತೈತಂತ ಖರೇನಾ?
ಹಾ, ಯಾಕ ಒಂದ್ ಸಲ ಹೊಡಸ್ಕೊಂಡು ನೋಡು, ಶಾರ್ಟ್ ಗೊತ್ತಾಗ್ತದ.
ಅಯ್ಯೋ ತೋರಿಸ್ ನಡಿ ಅಮ್ಮ, ಹೊಡ್ಸ್ಕೊಂತೀನಿ
ನಡಿಯಲ್ಲಿ ತೋರಿಸ್ತ.
ಏ ನಿಮ್ಮ ಮೌನ ಸುಮ್ಮನಿಂದ್ರೆ ಬಿಲ್ದೇನು ಬಾಯಿಗೆ ಕರೆಂಟ್ ಮುಟ್ಟಿ ಶಾರ್ಟ್ ಹೊಡ್ಕೊಂಡ್ ಸಾಯ್ಬೇಕಂತ ಮಾಡ್ಯಾನು ಬಂದ್ಬಿಟ್ಳು. ತೋರಿಸ್ ನೋಡಿ ಶಾರ್ಟ್ ಹೊಡ್ಕೋತೀನಂತ. ಸತ್ಯ ಅಂದ್ರ 8 ಕಾಲಿನ ಹೆಲಿಕಾಪ್ಟರ್ದಾಗ ಹೊರ್ತಾರ್ರಿ ನೆಣಕ.
ಏ ಮಾವ,
ಹಿಂದ್ಗಡೆ ನಾ ಲಬೋ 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 ಅಂತ ಹೊಯ್ಕೊತ್ ಬರ್ಬೇಕಾಗ್ತೈತಿ. ಈ ಸುಳಿಮನ್ ಕೃಷ್ಣನ್ ಗಂಟು ಹೋಗ್ತೈತಿ.
ಮಾವ 8 ಕಾಲಿಂದ ಹೆಲಿಕಾಪ್ಟರ್ ಅಂದ್ರ
ಹೇಳು.
ಅಂದ್ರ ನಿನಗ್ ಗೊತ್ತಿಲ್ಲ ಗೊತ್ತಿಲ್ಲೇನು?
ಅದ ಹೆಂಗಿರ್ತೈತ ಅದು? ಇಲ್ಲ.
ನಾಳೆ ನಮ್ಮ ಅಪ್ಪ ಸಾಯ್ತಾನಲ್ಲ, ಸತ್ತ ಮೇಲೆ ಹೆಣ ಹೊರ್ತೀವಲ್ಲ, ಅವಾಗ ಬಂದು ನೋಡು 8 ಕಾಲಿನ ಹೆಲಿಕಾಪ್ಟರ್ ಅಂದ್ರೆ ಹೆಂಗಿರ್ತೈತಿ ಅಂತ.
ಹಾ ಹಾ, ಏ ಮಾವ, ಏ ಮಾವ, ಮಾವ ನೀ ಯಾವಾಗ ಸೈತಿ?
ಏ ನಿನ್ನವನ್ ಕಾಳ ನಾನ್ ಯಾಕೆ ಸಾಯ್ಲೇ? ಮುಚ್ಚು ಬಾಯಿ. ರಾಘವ, ಇವ ನಿನ್ನ ಹೆಸರ್ಲೆ ಏನೈತೆ ಅಂತ ಕೇಳಾಕತ್ತಾನ, ಅಷ್ಟು ಹೇಳ್ಬಿಡು.
ಹಾ ನನ್ನ ಹೆಸರ್ಲೆ RCC building ಇದ್ದದ್ದು ನಿಮ್ಗೆ ಗೊತ್ತಾತಿಲ್ರಿ?
ನಿಮ್ ಬಿಡ್ಲಿಂಗ್ ಗೊತ್ತದ ನನಗ.
ಹಾ,
ನಿಮ್ದು ಆಸ್ತಿ ಎಷ್ಟೈತಿ ಹೇಳ್ಬಿಡ್ರಿ ಅದು ಪೈಲ.
ನಂದು 3 ಎಕರೆ ಭೂಮಿ ಐತಿ.
ಎಲ್ಲೈತಿ?
ಏ ನಿನ್ನವನ ಕಿಲ್ಲಿ ಕಿಲ್ಲಿ ನಿನ್ನವನ ಇಲ್ಲಿ ಇರ್ತೈತಿ ಅಲ್ಲೇ ಸುಳೆ ಮಗನ, ಆ ಕಡೆ ಅಡವ್ಯಾಗ ಐತೆ, ಅಡವ್ಯಾಗ.
ಅಡವ್ಯಾಗ ನಾ ಇಲ್ಲೇ ನೋಡ್ಲಿತ್ತ. ನಿಮ್ ಮಗಳ ಹೆಸರಿದ್ದು ಆಸ್ತಿ ಯಾವ ಸೀಮ್ಯಾಗದಂತ ಕೇಳ್ದೆವ ಮಾವ.
ಹಿಂಗ ತಮ್ಮ ಹಂಗಾರ್ ತಿಳ್ಕೊ. ನನ್ನ ಮಗಳ ಭೂಮಿ ಪಾನಮಂಗಳೂರು ತೆಳಗಿನ ಬಾಜು 3 ಎಕರೆ ಕೂಡಿ ಒಂದೇ ಪಟ್ಟೈತಿ.
ಹಾ,
ಇತ್ತಿತ್ಲಾಗಿ UKP ಅವರು ನಮ್ಮ ರಾಧವ್ನ ಹೊಲ್ದಾಗ ನಟ್ ನಡುವೆ ಸಣ್ಣ ಖಾಲಿ ಹೋಗೈತಿ.
ಅಟ್ಟ ನಡ್ಬರ್ಕ
ಹಿಂಗಾಗಿ ಈ ಕಡೆ ಏನ್ ಪಟ್ಟಿ, ಈ ಕಡೆ ಏನ್ ಪಟ್ಟಿ ಆಗೈತಿ.
ಅಂದ್ರ ಹೊಲದಾಗ ನೀರ್ ಆಡ್ತಾವ.
ಏ ಅಲ್ಲ,
ಹೊಲದಾಗ ನೀರ್ ಆಡ್ತಾವ, ಪಟ್ಟಿ ಆಟ ಅಂದ್ರೆ ಈಚೆ ಕಡೆ ಈಚೆ ಕಡೆ ಒಂದ್ ಏರ್ ಇರ್ತದ, ಒಂದ್ ಇಳಿ ಇರ್ತದ, ನೀರ್ ಆಡ್ತಾವ ಸದ್ಯ ಹೊಲದಾಗ.
ಎರಡು ಸಮಾನ ಅದಾವ, ನೀ ಏನ್ ಚಿಂತೆ ಮಾಡ್ಬೇಡ. ಕಾಲುವೆಗೆ ಇನ್ನ ನೀರ ಬಿಟ್ಟಿಲ್ಲ, ನೀರ್ ಯಾಕೆ ಆಡ್ತದ?
ನೋಡ್ ಕೃಷ್ಣ, UKP ಅವ್ರ ನೀರು ಬಿಡಬಾರ್ದು ಬಿಟ್ರ ಅಂದ್ರ ಯಾಟ ಪಟ್ಟೆನು ಕೌಲಿ ಕೌಲಿ ಸಂಧಿ ಸುಳ್ಳಿ ಎಲ್ಲ ಕಡೆ ಆಡ್ತಾವ. ನಮ್ ರಾಧವನಲ್ಲ ಅಟ್ಟ ಏಳ ಇಳುವ ಏರ ಇಳುವ ಏರ ಇಳುವ ಅದ.
ಅಂದ್ರ ಸದ್ಯ ಹೊಲದಾಗ ಯಾನ್ ಬಿತ್ತಿರಿ ಈಗ?
ಸದ್ಯ ಹೊಲ್ದಾಗ ಏನು ಗೊತ್ತಿಲ್ಲ, ಅವನಿಗೆ ಗೊತ್ತೈತ್ ನೋಡಿ. ಏನಪ್ಪ? ಹಾ, ಕರ್ಕಿ ಬ್ಯಾದ್ ನಿಂತ ನಿನಗೆ ಬೆದರ್ಬೇಕು. ಯಾವ ಏನು ಕರ್ಕಿ ಇಷ್ಟೊತ್ತು ಕರ್ಕಿ ಬ್ಯಾದ್ ನಿಂತಾವ. ನೀವು ಅಂದ್ರೆ ಒಂದ್ಸಲ ಕರ್ಕೊಂಡೋಗಿ ತೋರಿಸ್ತೀನಿ ನೋಡಿ ನಿನಗೆ.
ನಮಗ ಕರ್ಕಿ ಹೊಲದಾಗ ತಿರುಗೋದು ಅಜ್ಜಿ ಬಾತ ಚಟ ಇಲ್ಲ.
ಚಟ ಇಲ್ಲ ಅಂದ್ರೆ ನಮ್ಮ ಹೊಲ ನೋಡಕ್ ಬರ್ಬ್ಯಾಡ್. ಕರರ್ ಕಂಡೀಷನ್. ಇಷ್ಟೆಲ್ಲ ನಮ್ ಪುರಾಣ ಕೇಳಿದ ಮಗನ, ನಿನ್ನ ಹೆಸರ್ನ ಏನೈತಲೇ?
ನಾ ಏನಗಳಲ್ಲೋ ಮಾವ, ನಮ್ಮಪ್ಪ ಸಾವಿತ್ನ್ಯಾಗ ಒಂದ್ ಮನಿ ಬಿಟ್ಟು ಹೋದ. ದೇವರ ಪುಣ್ಯದಿಂದ ಚಪರಾಶಿ ಒಂದ್ ನೌಕರಿ ಹತ್ಯದ. ಈ ನೌಕರಿ ಹತ್ತದಿದ್ರ ಯಾವ್ದಾರ ನಾಟಕ ಕಂಪನ್ಯಾಗ ದುಡಿಯೋದು ಬರ್ತಿತ್ ನೋಡ್ ನಮ್ ಪಾಳಿ.
ಅಂದ್ರ ನೀ ನಾಟಕ ಕಂಪನ್ಯಾಗ ದುಡಿತಿದ ಅಂದಂಗ ಆತು.
ನಾ ದುಡಿಲಾರ ಕಂಪನಿನೇ ಇಲ್ಲ.
ಹಾ
ಒಟ್ಟ ಇಂಥ ಮಾಲಕರ ಕಂಪ್ನ್ಯಾಗ ದುಡ್ದಿರಿ ಅಂದಂಗಾತು. ಯಾವ್ಯಾವ ಮಾಲಕರ ಕಂಪ್ನ್ಯಾಗ ದುಡ್ದಿರಿ?
ನಮಗ ಸಿಗೋದೇ ಅಂತ ಕಂಪನಿ ಸಿಗ್ತಿದ್ದೀವು ನೋಡ್ರಿ.
ಎಂತವ್? ಏನ್ ಮಾಡ್ತಿದ್ದಿ ನಾಟಕ ಕಂಪ್ನ್ಯಾಗ ಹೋಗಿ ಪಾಠ ಮಾಡ್ತಿದ್ದೇನು?
ನಾಟಕ ಕಂಪನ್ಯಾಗ ನಾ ಭಾಳ ಇದು ಮಾಡ್ತಿದ್ದ, ನಾ ಪಾಠ ಮಾಡ್ತಿದ್ದ ಬಹಳ.
ಹಾ, ಏನ್ ಅದು ಅಂದ್ರ ನೀ ನಾಟಕನು ಮಾಡಿ ಅಂದಂಗಾತು.
ಎಲ್ಲ ನಾಟಕ ಮಾಡಿನ
ಯಾವ ನಾಟಕ ಮಾಡಿದ್ದಲ್ಲ ಹೇಳು.
ಕೃಷ್ಣ, ಯಾವ್ಯಾವ ನಾಟಕ ಮಾಡಿದಿ ಅದ್ರೊಳಗಿಂದ ಒಂದು ನಾಟಕ ಮಾತು ಹೇಳ್ತಮ್ಮ.
ಮಾಡೀನ್ರಿ. ಯಾವ ನಾಟಕದ ಮಾತು ಹೇಳಿ ನಿಮ್ಗ
ಯಾವ್ಯಾವ?
ನೀ ಎದೋರಿ ಒಂದ್ ಹೇಳು, ಅದ್ರಾಗ ಒಂದು ನಾ ಚಾಯ್ಸ್ ಮಾಡಿ ಹೇಳ್ತೀನಿ ನಿನಗ.
ನೋಡಿ. ಬಬ್ರು ವಾಹನ, ಸಂಪೂರ್ಣ ರಾಮಾಯಣ, ದ್ರೌಪದಿ ವಸ್ತ್ರಪರ್ಣ, ಪ್ರಾಣ ಹೋದರೂ ಮಾನಬೇಕು, ಗಂಡನಿಲ್ಲದೆ ಹೆಂಡತಿ ಆದೆ, ಚಕೋಲಿ ಬುಟ್ಟಿ, ಆ ನಾಯಿ ಕಿಡ್ನಾಪ್, ಇನ್ನೂ ಭಾಳ ಭಾಳ ನಾಟಕನ ಮಾಡೀನಿ
ಆಗಣಸ ಅಂದ್ರ ದ್ರೌಪದಿ ವಸ್ತ್ರ ಅಪಹರಣದ ನಾಟಕದೇ ಮಾತು ಹೇಳ್ತವ.
ನೋಡು. ದ್ರೌಪದಿ ವಸ್ತ್ರಾಪರಣ ನಾಟಕ ಮಾತು ಹೇಳಂದ್ರ ಅದ್ರೊಳಗೆ ದುಶ್ಯಾಸನ ಪಾತ್ರ ಮಾಡಿದೆ. ದುಶ್ಯಾಸನ ಪಾತ್ರ ಮಾಡಬೇಕಾದ್ರ ಸನ್ನಿವೇಶದಲ್ಲಿ ದ್ರೌಪದಿ ಮತ್ತು ಭೀಮ ಬೇಕಲ್ಲ.
ನನ್ನ ಮಗಳನ್ನ ದ್ರೌಪದಿ ಅಂತ ತಿಳ್ಕೋ.
ನೀನೇ ಭೀಮ ಅಂತ ತಿಳ್ಕೊತೀನಿ ಹ್ಯಾಂಗಾದ್ರ.
ಏಯ್, ನಾ ದ್ರೌಪದಿ ಆದ್ಮೇಲ ನಮ್ಮ ಅಕ್ಕ ಹೆಂಗ್ ನನಗೆ ಭೀಮ ಅಕ್ಕ
ಏ ಸೋಮಕ್ಕ, ಈ ನಾಟಕ ಸುಮ್ಮ ಸುಮ್ಮಕ್ಕ ಕರೆ ಕರೆ ಎಲ್ಲಿ
ಹೇಳಪ್ಪ ಮಾತು ಮಾತು ಉದುರಿಸಿ ಬಿಡ್ತಮ್ಮ.
ಕಂಡ್ರ ಮಾಡ್ರ ನೋಡ್ ಮತ್ತ.
ಸೋಮ ಸೋಮ ದುಶ್ಯಾಸನ ಮಾತು ಬಾದ್ರಿ ಅಲ್ಲಿ ಕಿಶತನ ಬರ್ತಾವೇನು? ನೀ ಭೀಮ ಸಿಟ್ಟಿನಿಂದ ನಾಲ್ಕು ಮಾತು ಹೋಗಿ ಆಮ್ಯಾಲ ನೋಡು ನನ್ನ ಸಿಟ್ಟಿನ ಮಾತು.
ಹಿಂಗ ಆತವ, ತಡಿ ಈಗ ಚಾಲು ಮಾಡ್ತೀನಿ.
ಲೇ ಕೌರವರ ಕೊಲ್ಲೆ, ಶಕುನಿಯ ಕಪಟ ಕಾರಸ್ಥಾನ ಜೂಜಾಟದಲ್ಲಿ ನಮ್ಮನ್ನು ಮೋಸದ ತಂತ್ರದಿಂದ ಸೋಲಿಸಿದರು. ನಿಮ್ಮ ಮಾತಿನಂತೆ ದ್ರೌಪದಿ ನಿಮ್ಮ ವಶಕ್ಕೆ ಕೊಟ್ಟ ಬಿಟ್ಟಿದ್ದೇವೆ. ನೀನೇನು ಮಾಡುವೆ ದುಷ್ಟ ದುಶಾಸನ?
ಪಾಂಡವನೇ, ಈಗ ನಿಮ್ಮ ಪಾಂಚಾಳಿಯನ್ನು ನನ್ನ ಸೆರೆಯಲ್ಲಿರುವಳು. ನಿಮ್ಮ ಪಂಚಪ್ರಾಣವಾದ ಪಾಂಚಾಳಿಯ ಸೀರೆ ಸೆಳೆಯುತ್ತೇನೆ. ಹೇಡಿಯಂತೆ ಮೌನ ತಾಳೆ, ಮನಸ್ಸಿಗೆ ಶಾಂತಿ ಮಾಡಿಕೋ. ಲೇ ದ್ರೌಪದಿ, ನಿನ್ನ ಗಂಡಂದರಿ ಮಾರಿಕೊಂಡ ಹೆಣ್ಣ ನೀನು.
ಅಯ್ಯೋ, ದಯವಿಟ್ಟು ನನ್ನನ್ನೇನು ಮಾಡಬೇಡಿ, ನಿಮ್ ಕೈ
ಹೇಳಿಕೋ ನಿನ್ನ ಭಗವಂತನು. ನಿನ್ನ ಉಪದೇಶದ ಮಾತಿಗೆ ನಾನು ಮಣಿಯಲಾರೆ.
ಏಪ್ಪ, ಅವ್ ಖರೇನೆ ಸೀರೆ ಸೆಳ್ಯಾಕತ್ತಾನ.
ಏನು ಲೇ ಕೃಷ್ಣ, ಬಿಳ್ಳೆ ಸಿರಿ, ನೀನೇ ದುಶಾಸನನೇ?
ದೂರ ಸರದಿ ನಿಂತು ಮಾತನಾಡೋ ದುಷ್ಟ. ಈಗ ನಾನು ಯಾರ ಮಾತು ಕೇಳಲಾರ್ದೆ ಬಂದ ಮೈಯಾಗ.
ಏ ನಿನ್ನ ಅವನ ಹಾದಿನ್ಯಾಗ ಯಾರ್ದರೆ ಮಾನ ತೆಗ್ದಿ,
ಯಾವ ಊರಿನವ್ಲೆ ನೀನು? ಮನುಷ್ಯ ಐತಿ ಅಂದನ ಐತಿ. ಎಂತ ಇಮೋಷನ್ ಅದಾಗ ಯಾರನ್ನಾದ್ರೂ ಅಡ್ಡ ಬರ್ತಾರೇನೋ ಕುರ್ಸಲಿ ನನ್ನ ಮಗನ ಅಂತ ಚಂದ ಚೆಲ್ಲಾಗಿತ್ತು ನಮ್ಮ ಸನ್ನಿವೇಶ. ಅಡ್ಡ ಬಂದು ಎಲ್ಲ ಮಣ್ಣು ಮುಸುಡಿಗೆ ಮಾಡಿಟ್ಟು ನನ್ನ ಕುರುಸಲಿ ನನ್ನ ಹಾಟ್ಯ.
ಹಾದಿ ಮ್ಯಾಗ ಯಾರ್ದರೆ ಮಾನ ತೆಗ್ಯಾವ್ನಿ. ಸುಮ್ ಸುಮ್ನೆ ನಾಟಕ ಹೇಳಂದ್ರ ಖರೇನೆ ಸೀರೆ ಸೆಳಿಬೇಕೆಂದ್ರೆ ನಿನ್ನ ಅವನು ಕೃಷ್ಣ.
ನಡಿ.
ನಡಿಯಮ್ಮ, ಹೋಗುನು ಬಾ.
ಅಲ್ಲ, ಕೃಷ್ಣನ್ ಪಾಠ ಇರ್ಲಾರ್ದೆ ನೀನ್ ಎಂತ ಮಾನ್ಗೇಡಿ ನನಗೆ ದ್ರೌಪದಿ ಮಾಡಿ ಇಟ್ಟಿದ್ದೀಗ. ಅವ ನನ್ನ ಸೀರೆ ಎಲ್ಲ ಕಳ್ದಾನ, ಅದನ್ನೆಲ್ಲ ಸರಿಪಡಿಸ್ಕೊಂಡ್ ಬರ್ತೀನಿ, ನೀನ್ ನಡಿ.
ಜಲ್ದಿ ಬಾ. ಈ ದುಶಾಸನ ಹತ್ರ ನೆತ್ರ ನಮ್ಮ ಮಾನ ದುರ್ವಾಸನ ಆಗ್ತದ.
ಹಾ, ಅದಕ್ಕೆಲ್ಲ ನಾ ಭಾಳ ಶಾಣೆ ಅದನ್ನ, ನಡೀನಿ.
ನೋಡು, ಅವ ಮತ್ತೆ ಅಲ್ಲಿ ಗದ್ದಲ್ದಾಗ ಮತ್ ಹೊಡಂಗಿದ್ರಿ ಡಾವ್ ಸಂಗ್ಯಾ ಭಯ ಡಾವ್ ಹೊಡಂಗಿದ್ರಿ.
ಅವ ಯಾರು ಮಾಡ್ತಾನ?
ಕರ್ಪೂರ ಸಿಗ್ತಾವಲ್ರಿ?
ಸರಿ, ನಾನೇ ಮಾಡ್ತೀನಿ ಅವನಿಗೆ.
ಇಲ್ಲಿ ಹೆಚ್ಚಿ ಕಡೆ ಅಂಶದ ದುಕಾನ್ನಾಗ ಪಂಟ ಸಿಗ್ತಾವ್ರಿ, ಹೊಡಿತೀರೇನು?
ಹಲ್ಲ ಕೇಳೇನ್ರಿ ಹಲ್ಲ.
ಬೆಲ್ಲದ ಚಾ ಕುಡಿತೀರೇನ್ರಿ?
ಕೃಷ್ಣ,
ಸಕ್ಕರೆ ಚಾ ಕುಡಿತೇವ್ರಿ.
ಇಲ್ಲಿ ನೆಂಟ್ರಿಗೆ ಹಾಲಿನ ಚಾ ತರಲಾಗ್ಯಾರ ಮಾರಾಯ, ಎಲ್ಲಿದ್ ಬೆಲ್ಲದ ಚಾ ಕುಡಿಯೋದು ನಾವು? ಕೃಷ್ಣ,
ಓ.
ಕೃಷ್ಣ,
ಆ.
ಏನ್ ಬ್ಯಾನಿ ಅದಾವ?
ಓ.
ನಮ್ಮ ಅಪ್ಪಂತೂ ನಮ್ಮಿಬ್ಬರ ಮದ್ವೆಗೆ ಒಪ್ಪೋದೇ ಇಲ್ಲ, ಹೆಂಗ್ ಮಾಡೋದಂತೀನಿ?
ಹ್ಯಾಂಗಂದ್ರ ನೀ ಹೂ ಅನ್ನು, ನಿಮ್ಮಪ್ಪನ ಕೋಲ್ಮಂಟಿ ಹೊಡಿಸ್ತೀನಿ, ಕೋಲ್ಮಂಟಿ
ಹಾ. ಹಾ, ಏನ್ ಹೇಳ್ತಿ?
ಲಾಗ ಹೊಡಿಸ್ತೀನಿ ನಿಮ್ಮ ಅಪ್ಪನ ಲಾಗ. ಒಟ್ಟು ನೀನು ಲವ್ ಮಾಡಿ ನೋಡು ಸಾಕು.
ಆಗಿಲ್ಲ. ಅದಕ್ಕೆ ಏನಾರ ಐಡಿಯಾ ಮಾಡಲ್ಲ.
ಅದಕ್ಕ ಐಡಿಯಾ ಮಾಡ್ಬೇಕಂದ್ರ ಶಡಿಗೆರ್ ಮಜ್ಜಿಗೆ ಹಾಕಿದ್ರೆ ನಡೀತದ?
ಏ
ಶಂಗ್ಯರ್ ಮಜ್ಜಿಗೆ ಹಾಕಿಬಿಡುವಮ್ಮ, ಆಗಿನೇ ಹೋಲಿ.
ಸರಿ ಮೇಡಮ್.
ನಮ್ಮೂರ ಜಾತ್ರೆಯಾಗ ಕಣ್ಣಿನ ಮ್ಯಾಲ ಬಿಟ್ಟ, ನಮ್ಮ ಹೆಳ್ಳಿ ಊರ ಜಾತ್ರೆಯಾಗ ಕಣ್ಣಿನ ಮ್ಯಾಲ ಬಿಟ್ಟ, ನಿನ್ನ ಮೆತ್ತನ ಆಗಲಕ ಹುಡುಗಿ ಕೊಡಲೇನ ಮುತ್ತ, ನಿನ್ನ ಕೆಂಪನ ಆಗಲಕ ಹುಡುಗಿ ಕೊಡಲೇನ ಮುತ್ತ.
ಹುಡುಗಿ ನಾವು ಹೋಗೋಣ ಓಡಿ. ನೀ ಹುಚ್ಚ ಹಿಡಿಸಿದಿ ನಮ್ಮೂರಿನ ಜನಕ, ಕಣ್ಣಿಗೆ ಹಾಕಿದಿ ರೇಡಿನ ನಡಕ. ನೀ ಹುಚ್ಚ ಹಿಡಿಸಿದಿ ನಮ್ಮೂರಿನ ಜನಕ, ಕಣ್ಣಿಗೆ ಹಾಕಿದಿ ರೇಡಿನ ನಡಕ. ನಮ್ಮ ಪ್ರೀತಿಯ ಅಗಸಂತ ನೀನು ಹಿಡಿಸಿದಿ ಚುಳುಕ, ನೀ ಮಾಡರ ಹುಚ್ಚುತ್ತಾನಿ ಹುಡುಗರು ಹಾಕೊಂಡಿ ತಳಕ. ಕಟ್ಟಿ ಹಾಕೋರಯೇ ಹುಡುಗಿ ನಿನ್ನ ಬಾಗಿಲ ಚಿಲಕ, ಕಟ್ಟಿ ಹಾಕೋರಯೇ ಹುಡುಗಿ ನಿನ್ನ ಬಾಗಿಲ ಚಿಲಕ. ನಮ್ಮೂರ ಜಾತ್ರ್ಯಾಗ ಕಣ್ಣ ನಿನ್ನ ಮ್ಯಾಲ ಬಿತ್ತ, ನಮ್ಮ ಊರ ಜಾತ್ರ್ಯಾಗ ಕಣ್ಣ ನಿನ್ನ ಮ್ಯಾಲ ಬಿತ್ತ. ನಿನ್ನ ಕಂಪನ ಆಗಲ್ಲಕ ಹುಡುಗಿ ಕೊಡಲೇನ ಮುತ್ತ, ನಿನ್ನ ಕಂಪನ ಆಗಲ್ಲಕ ಹುಡುಗಿ ಕೊಡಲೇನ ಮುತ್ತ.